ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಬನ್ನಿ, ಇವತ್ತು ನಮ್ಮ ದೇಶದ ನಿಜವಾದ ಹೀರೋಗಳ ಬಗ್ಗೆ ಮಾತಾಡೋಣ. ಅವರೇ ನಮ್ಮ ರಕ್ಷಣಾ ಪಡೆಗಳು. ನಮ್ಮ ದೇಶ ಎಷ್ಟು ವಿಶಾಲವಾಗಿದೆ ಅಲ್ವಾ? ಯೋಚನೆ ಮಾಡಿ, ಇಷ್ಟು ದೊಡ್ಡ ದೇಶದ ಗಡಿಗಳನ್ನ ಹಗಲು ರಾತ್ರಿ ಕಾಯೋದು ಅಂದ್ರೆ ಸುಮ್ನೆನ ಹೇಳಿ? ಖಂಡಿತ ಇಲ್ಲ. ಈ ಮಹಾನ್ ಕಾರ್ಯವನ್ನ ಮಾಡ್ತಿರೋ ನಮ್ಮ ಸೈನಿಕರ ಬಗ್ಗೆ ಇವತ್ತು ನಾವು ವಿವರವಾಗಿ ತಿಳ್ಕೊಳ್ಳೋಣ. ಎಲ್ಲರೂ ರೆಡಿ ಇದ್ದೀರಾ? ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಮಕ್ಳೇ, ಮೊದಲು ಈ ಸಂಖ್ಯೆಯನ್ನೊಮ್ಮೆ ನೋಡಿ. ಹದಿನೈದು ಸಾವಿರದ ಇನ್ನೂರು ಕಿಲೋಮೀಟರ್. ಅಬ್ಬಾ, ಇದು ಎಷ್ಟು ದೊಡ್ಡದು ಅಂತ ಊಹಿಸೋಕಾಗ್ತಿದ್ಯಾ? ಇದು ನಮ್ಮ ಭಾರತದ ಭೂಗಡಿಯ ಒಟ್ಟು ಉದ್ದ. ಅಂದ್ರೆ ಯೋಚನೆ ಮಾಡಿ, ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಹೋಗಿ ಮತ್ತೆ ವಾಪಸ್ ಬಂದ್ರೂ ಕೂಡ ಇಷ್ಟು ದೂರ ಆಗಲ್ಲ. ಅಂಥ ದೊಡ್ಡ ಗಡಿಯನ್ನ ಕಾಯೋದಂದ್ರೆ ಎಂಥ ದೊಡ್ಡ ಸವಾಲು, ಎಂಥ ದೊಡ್ಡ ಜವಾಬ್ದಾರಿ ಅಂತ ಈಗ ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ? ಸರಿ, ಹಾಗಿದ್ರೆ ಇವತ್ತಿನ ಈ ಪಾಠದಲ್ಲಿ ನಾವು ಏನೆಲ್ಲ ಕಲಿತೇವೆ ಅಂತ ಒಂದು ಸಣ್ಣ ನೋಟ ನೋಡೋಣ. ಮೊದಲಿಗೆ ನಮ್ಮ ರಕ್ಷಣಾ ಪಡೆಗಳ ಮುಖ್ಯ ಉದ್ದೇಶ ಏನು, ಅವರ ಕೆಲಸ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ನಮ್ಮ ಸೇನೆಯ ಮೂರು ಮುಖ್ಯ ಅಂಗಗಳು ಅಂದ್ರೆ ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಬಗ್ಗೆ ತಿಳ್ಕೊಳ್ಳೋಣ. ಕೊನೆಗೆ ಈ ಸೇನೆಗೆ ಸಹಾಯ ಮಾಡೋ ಬೇರೆ ಪಡೆಗಳು ಯಾವುವು ಮತ್ತೆ ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಜನ ಹೇಗೆ ದೇಶ ರಕ್ಷಣೆಯಲ್ಲಿ ಭಾಗಿಯಾಗ್ಬೋದು ಅನ್ನೋದನ್ನ ನೋಡೋಣ. ಎಲ್ಲರೂ ಗಮನವಿಟ್ಟು ಕೇಳಬೇಕು, ಆಯ್ತಾ? ಹಾಗಿದ್ರೆ ಬನ್ನಿ ನಮ್ಮ ಮೊದಲ ವಿಷಯಕ್ಕೆ ಹೋಗೋಣ. ಪ್ರಮುಖ ಉದ್ದೇಶ, ಯಾಕಾಗಿ ನಮ್ಮ ದೇಶಕ್ಕೆ ಈ ರಕ್ಷಣಾ ಪಡೆಗಳು ಬೇಕು? ಸ್ವಲ್ಪ ಯೋಚನೆ ಮಾಡಿ. ಹೌದು, ನೀವು ಊಹಿಸಿದ್ದು ಕರೆಕ್ಟ್. ಅವರ ಒಂದೇ ಒಂದು ಗುರಿ ನಮ್ಮ ರಾಷ್ಟ್ರದ ರಕ್ಷಣೆ. ಹಾಗಿದ್ರೆ ಈ ರಕ್ಷಣೆ ಅಂದ್ರೆ ನಿಖರವಾಗಿ ಏನು, ಅವರ ಮುಖ್ಯ ಕೆಲಸಗಳೇನು ಅಂತ ಈಗ ನೋಡೋಣ. ನೋಡಿ ಮಕ್ಕಳೇ, ಸೈನಿಕರು ಅಂದ ತಕ್ಷಣ ನಮ್ಗೆಲ್ಲ ನೆನ್ಪಾಗೋದು ಗಡಿಯಲ್ಲಿ ನಿಂತು ಯುದ್ಧ ಮಾಡೋದು ಅಷ್ಟೇ ಅಲ್ವಾ? ಆದ್ರೆ ಅವರ ಕೆಲ್ಸ ಅಷ್ಟಕ್ಕೆ ಸೀಮಿತ ಅಲ್ಲ. ಅವರ ಜವಾಬ್ದಾರಿಗಳು ತುಂಬಾನೇ ಇವೆ. ಮೊದಲನೇದು, ಬೇರೆ ದೇಶದವರು ನಮ್ಮ ಮೇಲೆ ದಾಳಿ ಮಾಡ್ದ ಹಾಗೆ ಗಡಿಗಳನ್ನ ಕಾಯೋದು. ಎರಡನೇದು, ದೇಶದ ಒಳಗೆ ಯಾವುದೇ ಸಮಸ್ಯೆ ಆಗದ ಹಾಗೆ ನಮ್ಮ ದೇಶದ ಒಗ್ಗಟ್ಟನ್ನ ಕಾಪಾಡೋದು. ಮೂರನೇದು, ಗಡಿಯ ಮೂಲಕ ಅಕ್ರಮವಾಗಿ ವಸ್ತುಗಳನ್ನ ಸಾಗಿಸೋದನ್ನ ಅಂದ್ರೆ ಸ್ಮಗ್ಲಿಂಗನ್ನ ತಡೆಯೋದು. ಇಷ್ಟೇನಾ? ಖಂಡಿತ ಇಲ್ಲ. ನೆರೆ, ಭೂಕಂಪ ಏನಾದ್ರೂ ಆದ್ರೆ ನಮ್ಮ ಸಹಾಯಕ್ಕೆ ಮೊದಲು ಧಾವಿಸೋರು ಯಾರು ಹೇಳಿ? ಹೌದು, ನಮ್ಮ ಸೈನಿಕರು. ಅದಕ್ಕೆ ಅವರು ಬರೀ ಯೋಧರಲ್ಲ, ನಮ್ಮ ನಿಜವಾದ ರಕ್ಷಕರು. ಸರಿ, ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ. ಇಷ್ಟೆಲ್ಲ ಸೇನೆಗಳಿಗೆ ಮುಖ್ಯಸ್ಥರು ಯಾರು? ಅಂದ್ರೆ ಬಾಸ್ ಯಾರು? ಅದು ನಮ್ಮ ದೇಶದ ರಾಷ್ಟ್ರಪತಿಗಳು. ಅವರೇ ನಮ್ಮ ಮೂರು ಸೇನೆಗಳ ಸುಪ್ರೀಂ ಕಮಾಂಡರ್, ಅಂದ್ರೆ ಸರ್ವೋಚ್ಚ ದಂಡನಾಯಕರು. ಇದು ಯಾಕೆ ಮುಖ್ಯ ಗೊತ್ತಾ? ಯಾಕಂದ್ರೆ ನಮ್ಮ ದೇಶದಲ್ಲಿ ಸೇನೆಯು ಪ್ರಜಾಪ್ರಭುತ್ವದ ಅಡಿಯಲ್ಲಿ, ಅಂದ್ರೆ ಜನರಿಂದ ಆಯ್ಕೆಯಾದ ಸರ್ಕಾರದ ನಿಯಂತ್ರಣದಲ್ಲಿದೆ ಅನ್ನೋದನ್ನ ಇದು ತೋರಿಸುತ್ತೆ. ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಇದ್ದಂಗೆ. ನಮ್ಮ ದೇಶದ ರಕ್ಷಣೆಯನ್ನ ಒಂದು ದೊಡ್ಡ ಮನೆ ಅಂತ ಅಂದ್ಕೊಂಡ್ರೆ ಆ ಮನೆಗೆ ಮೂರು ಗಟ್ಟಿಯಾದ ಕಂಬಗಳಿವೆ. ಆ ಮೂರು ಕಂಬಗಳೇ ನಮ್ಮ ಭೂಪಡೆ, ನೌಕಾಪಡೆ ಮತ್ತು ವಾಯುಪಡೆ. ಅಂದ್ರೆ ನೆಲ, ನೀರು ಮತ್ತು ಆಕಾಶ. ಈ ಮೂರು ಕಡೆಗಳಿಂದ ನಮ್ಮನ್ನ ರಕ್ಷಿಸೋಕೆ ಈ ಮೂರು ಪಡೆಗಳು ಸದಾ ಸಿದ್ಧವಾಗಿರ್ತವೆ.
ಮಕ್ಕಳೇ, ಈ ಗ್ರಾಫ್ ನೋಡಿ. ಇದು ನಿಜವಾಗ್ಲೂ ನಮಗೆಲ್ಲ ಹೆಮ್ಮೆಯ ವಿಷಯ. ನಮ್ಮ ಸೇನೆ ಜಗತ್ತಿನಲ್ಲಿ ಎಷ್ಟು ಶಕ್ತಿಶಾಲಿ ಅನ್ನೋದನ್ನ ಇದು ತೋರಿಸುತ್ತೆ. ನಮ್ಮ ಭೂಸೇನೆ ಅಂದ್ರೆ ನಮ್ಮ ಆರ್ಮಿ ಜಗತ್ತಿನಲ್ಲೇ ಎರಡನೇ ಅತಿದೊಡ್ಡ ಸೇನೆ. ನಮ್ಮ ವಾಯುಪಡೆ ಐದನೇ ಸ್ಥಾನದಲ್ಲಿದೆ, ನೌಕಾಪಡೆ ಆರನೇ ಸ್ಥಾನದಲ್ಲಿದೆ. ಇದರ ಅರ್ಥ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಜಗತ್ತಿನ ಅತ್ಯುತ್ತಮವಾದವುಗಳಲ್ಲಿ ಒಂದು ಅಂತ. ನಮ್ಗೆಲ್ಲರಿಗೂ ಹೆಮ್ಮೆ ಅಲ್ವಾ? ಹಾಗಿದ್ರೆ ಮೊದಲು ನಮ್ಮ ಭೂಸೇನೆ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಸೈನಿಕರಿದ್ದಾರೆ. ಅದಕ್ಕೆ ಇದು ಜಗತ್ತಿನ ಎರಡನೇ ಅತಿದೊಡ್ಡ ಸೇನೆ ಅನ್ನೋದು. ಇದರಲ್ಲಿ ಕಾಲ್ನಡಿಗೆಯಲ್ಲಿ ಹೋರಾಡೋ ಸೈನಿಕರಿಂದ ಹಿಡಿದು ದೊಡ್ಡ ದೊಡ್ಡ ಟ್ಯಾಂಕ್ಗಳನ್ನ ಓಡಿಸೋ ಸೈನಿಕರವರೆಗೂ ಬೇರೆ ಬೇರೆ ವಿಭಾಗಗಳಿರ್ತವೆ. ಇದರ ಮುಖ್ಯಸ್ಥರನ್ನ ಜನರಲ್ ಅಂತ ಕರೀತಾರೆ. ಇವರ ಹೆಡ್ ಆಫೀಸ್ ಇರೋದು ನಮ್ಮ ರಾಜಧಾನಿ ನವದೆಹಲಿಯಲ್ಲಿ. ಈಗ ಸಮುದ್ರದ ಕಡೆ ಬರೋಣ. ನಮ್ಮ ನೌಕಾಪಡೆ. ಭಾರತಕ್ಕೆ ಸಾವಿರಾರು ಕಿಲೋಮೀಟರ್ ಉದ್ದದ ಸಮುದ್ರ ತೀರ ಇದೆ ಅಲ್ವಾ? ಆ ಇಡೀ ಕರಾವಳಿಯನ್ನ ಕಾಯೋದೇ ಇವರ ಕೆಲಸ. ನಮ್ಮ ನೌಕಾಪಡೆಯಲ್ಲಿ I N S ವಿಕ್ರಮಾದಿತ್ಯದಂತಹ ಬೃಹತ್ ಹಡಗುಗಳಿವೆ. ಅವು ಎಷ್ಟು ದೊಡ್ಡದು ಅಂದ್ರೆ ಅದರ ಮೇಲೆ ಯುದ್ಧ ವಿಮಾನಗಳೇ ಲ್ಯಾಂಡ್ ಆಗ್ಬೋದು. ನೌಕಾಪಡೆಯ ಮುಖ್ಯಸ್ಥರನ್ನ ಅಡ್ಮಿರಲ್ ಅಂತ ಕರೀತಾರೆ. ಇನ್ನೊಂದು ಖುಷಿ ವಿಷಯ ಅಂದ್ರೆ ನಮ್ಮ ಕರ್ನಾಟಕದ ಕಾರವಾರದಲ್ಲಿ ಸೀಬರ್ಡ್ ಅನ್ನೋ ಏಷ್ಯಾದಲ್ಲೇ ಅತಿದೊಡ್ಡ ನೌಕಾನೆಲೆ ಇದೆ. ಇದು ನಮ್ಮ ರಾಜ್ಯಕ್ಕೆ ಹೆಮ್ಮೆಯ ವಿಷಯ. ಈಗ ಆಕಾಶದ ವೀರರ ಸರದಿ, ನಮ್ಮ ವಾಯುಪಡೆ. ಇವರು ಆಕಾಶದಿಂದ ನಮ್ಮ ದೇಶವನ್ನ ಕಾಯ್ತಾರೆ. ನಮ್ಮತ್ರ ಜಾಗ್ವಾರ್ನಂತಹ ಅತ್ಯಾಧುನಿಕ ಯುದ್ಧ ವಿಮಾನಗಳಿವೆ. ಇವು ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ಶತ್ರುಗಳನ್ನ ಧ್ವಂಸ ಮಾಡಬಲ್ಲವು. ನಮ್ಮ ವಾಯುಪಡೆಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಸಿಬ್ಬಂದಿದ್ದಾರೆ. ಇದರ ಮುಖ್ಯಸ್ಥರನ್ನ ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಮತ್ತು ನಮ್ಮ ಬೆಂಗಳೂರು ವಾಯುಪಡೆಯ ಒಂದು ಪ್ರಮುಖ ತರಬೇತಿ ಕೇಂದ್ರ ಅನ್ನೋದು ನಿಮಗೆಲ್ಲ ಗೊತ್ತಿರಬೇಕಲ್ವಾ? ಸರಿ ಮಕ್ಳೇ, ಇಲ್ಲಿಯವರೆಗೆ ನಾವು ಸೇನೆಯ ಮೂರು ಮುಖ್ಯ ಅಂಗಗಳ ಬಗ್ಗೆ ಕಲ್ತ್ವಿ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ಮೂರು ಸೇನೆಗಳಿಗೆ ಸಹಾಯ ಮಾಡೋಕೆ, ಬೆಂಬಲವಾಗಿ ನಿಲ್ಲೋಕೆ ಇನ್ನೂ ಕೆಲವು ವಿಶೇಷ ಪಡೆಗಳಿವೆ. ಇವುಗಳನ್ನ ಪೂರಕ ಪಡೆಗಳು ಅಂತ ಕರೀತಾರೆ. ಅವುಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ. ಈ ವಾಕ್ಯವನ್ನ ಒಮ್ಮೆ ಗಮನವಿಟ್ಟು ಓದಿ. ಸಾಯುವವರೆಗೆ ಕರ್ತವ್ಯ, ಅಂದ್ರೆ ಜೀವ ಇರೋವರೆಗೂ ಡ್ಯೂಟಿ ಮಾಡ್ತೀವಿ ಅಂತ. ಇದು ಗಡಿ ಭದ್ರತಾ ಪಡೆಯ ಅಂದ್ರೆ ಬಿಎಸ್ಎಫ್ನ ಧ್ಯೇಯವಾಕ್ಯ. ಇದನ್ನ ಕೇಳಿದ್ರೇನೆ ಮೈ ರೋಮಾಂಚನ ಆಗುತ್ತೆ ಅಲ್ವಾ? ಅವರ ಬದ್ಧತೆ ಮತ್ತು ತ್ಯಾಗ ಎಂಥದ್ದು ಅನ್ನೋಕೆ ಈ ಒಂದು ಸಾಲೆ ಸಾಕ್ಷಿ. ಇಲ್ಲಿ ನೋಡಿ, ಒಂದು ಕಡೆ ಭೂಮಿಯ ಮೇಲೆ ನಮ್ಮ ಗಡಿಯನ್ನ ಕಾಯುವ ಬಿಎಸ್ಎಫ್ ಇದೆ. ಇನ್ನೊಂದು ಕಡೆ ಸಮುದ್ರದಲ್ಲಿ ನಮ್ಮ ಗಡಿಯನ್ನ ಕಾಯುವ ಕರಾವಳಿ ಕಾವಲು ಪಡೆ ಅಂದ್ರೆ ಕೋಸ್ಟ್ ಗಾರ್ಡ್ ಇದೆ. ಒಬ್ರು ನೆಲದ ಮೇಲೆ, ಇನ್ನೊಬ್ರು ನೀರಿನ ಮೇಲೆ. ಆದ್ರೆ ಇಬ್ರ ಕೆಲಸವೂ ಒಂದೇ, ನಮ್ಮ ದೇಶವನ್ನ ರಕ್ಷಿಸೋದು. ಮಕ್ಳೇ, ದೇಶದ ರಕ್ಷಣೆ ಅಂದ್ರೆ ಬರೀ ಗಡಿ ಕಾಯೋದು ಮಾತ್ರ ಅಲ್ಲ. ನಮ್ಮ ದೇಶದೊಳಗಿನ ಏರ್ಪೋರ್ಟ್ಗಳು, ದೊಡ್ಡದೊಡ್ಡ ಫ್ಯಾಕ್ಟರಿಗಳು, ಅಣೆಕಟ್ಟುಗಳು ಇವೆಲ್ಲವನ್ನೂ ಕಾಪಾಡ್ಬೇಕಲ್ವಾ? ಆ ಕೆಲ್ಸವನ್ನ ಮಾಡೋದೇ ಸಿಐಎಸ್ಎಫ್ ಅಂದ್ರೆ ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. ಇನ್ನು ಗಡಿ ಪ್ರದೇಶಗಳಲ್ಲಿ ನಮ್ಮ ಸೈನಿಕರು ಓಡಾಡೋಕೆ ಒಳ್ಳೆ ರಸ್ತೆಗಳು ಬೇಕು. ಆ ಕಷ್ಟಕರವಾದ ಜಾಗಗಳಲ್ಲಿ ರಸ್ತೆಗಳನ್ನ ನಿರ್ಮಿಸೋ ಕೆಲ್ಸವನ್ನ ಗಡಿ ರಸ್ತೆಗಳ ಸಂಘಟನೆ ಮಾಡುತ್ತೆ.
ಇಲ್ಲಿಯವರೆಗೂ ನಾವು ಸೈನಿಕರ ಬಗ್ಗೆ, ಬೇರೆ ಬೇರೆ ಪಡೆಗಳ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಸರದಿ. ಹೌದು, ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ನಾಗರಿಕರು ದೇಶದ ರಕ್ಷಣೆಗೆ ಹೇಗೆ ಸಹಾಯ ಮಾಡ್ಬೋದು ಅಂತ ನೋಡೋಣ. ಇದಕ್ಕಾಗಿಯೇ ಕೆಲವು ಸಹಾಯಕ ಸಂಘಟನೆಗಳಿವೆ. ನಿಮ್ಮಲ್ಲಿ ಯಾರಾದ್ರೂ ಎನ್ಸಿಸಿಗೆ ಸೇರಿದ್ದೀರಾ? ಅಥವಾ ನಿಮ್ಮ ಶಾಲೆಯಲ್ಲಿ ಎನ್ಸಿಸಿ ಕ್ಯಾಡೆಟ್ಗಳನ್ನ ನೋಡಿದ್ದೀರಾ? ಖಾಕಿ ಯೂನಿಫಾರ್ಮ್ ಹಾಕಿ ಶಿಸ್ತಿನಿಂದ ಪೆರೇಡ್ ಮಾಡ್ತಾರಲ್ಲ, ಅವರೇ. ಎನ್ಸಿಸಿ ಅಂದ್ರೆ ನ್ಯಾಷನಲ್ ಕ್ಯಾಡೆಟ್ ಕಾರ್ಪ್ಸ್. ಇದು ವಿದ್ಯಾರ್ಥಿಗಳಲ್ಲಿ ಶಿಸ್ತು, ನಾಯಕತ್ವದ ಗುಣ ಮತ್ತು ದೇಶಭಕ್ತಿಯನ್ನ ಬೆಳೆಸುತ್ತೆ. ಎನ್ಸಿಸಿ ಮಾಡಿದ್ರೆ ಮುಂದೆ ಸೇನೆಗೆ ಸೇರೋದಕ್ಕೂ ತುಂಬಾ ಸಹಾಯ ಆಗುತ್ತೆ. ಎನ್ಸಿಸಿಯ ಧ್ಯೇಯವಾಕ್ಯವೇ ಶಿಸ್ತು ಮತ್ತು ಒಗ್ಗಟ್ಟು. ಎಷ್ಟು ಚೆನ್ನಾಗಿದೆ ಅಲ್ವಾ? ಯೋಚನೆ ಮಾಡಿ, ಈ ಎರಡು ಗುಣಗಳು ನಮ್ಮ ಜೀವನದಲ್ಲಿ ಮತ್ತೆ ನಮ್ಮ ದೇಶದ ಅಭಿವೃದ್ಧಿಗೆ ಎಷ್ಟು ಮುಖ್ಯ ಅಲ್ವೇ? ಎನ್ಸಿಸಿ ಜೊತೆಗೆ ಇನ್ನೂ ಕೆಲವು ಸಹಾಯಕ ಪಡೆಗಳಿವೆ. ಗೃಹರಕ್ಷಕ ದಳ ಅಥವಾ ಹೋಮ್ ಗಾರ್ಡ್ಸ್ ಅಂತ ಕೇಳಿರ್ಬೋದು. ಇವರು ಸ್ವಯಂ ಸೇವಕರು, ಪೊಲೀಸರಿಗೆ ಸಹಾಯ ಮಾಡ್ತಾರೆ. ಹಾಗೇ ರಾಷ್ಟ್ರೀಯ ಭದ್ರತಾ ದಳ ಅಥವಾ ಎನ್ಎಸ್ಜಿ, ಇವರನ್ನ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್ ಅಂತಾನೂ ಕರೀತಾರೆ. ಇವರು ಭಯೋತ್ಪಾದನೆಯಂತಹ ದೊಡ್ಡ ಅಪಾಯಗಳನ್ನ ಎದುರಿಸೋಕೆ ವಿಶೇಷ ತರಬೇತಿ ಪಡೆದಿರ್ತಾರೆ. ಇವರೆಲ್ಲರೂ ಶಸ್ತ್ರ ಹಿಡಿದು ಹೋರಾಡಿದ್ರೆ, ಇನ್ನೊಂದು ಕಡೆ ಯಾವುದೇ ಯುದ್ಧ, ಗಲಭೆ ಅಥವಾ ಪ್ರವಾಹದಂತಹ ಸಮಯದಲ್ಲಿ ಗಾಯಗೊಂಡವರಿಗೆ, ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡೋಕೆ ಒಂದು ಸಂಸ್ಥೆ ಇದೆ. ಅದೇ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ. ಇವರ ಮುಖ್ಯ ಕೆಲಸ ಸೇವೆ ಮಾಡೋದು. ಇವರ ಧ್ಯೇಯವೇ ಮಾನವೀಯತೆ ಮತ್ತು ಸ್ವಯಂ ಸೇವೆ. ಹಾಗಾದ್ರೆ ಇವತ್ತಿನ ಈ ಪಾಠದಿಂದ ನಾವು ಕಲಿಯೋ ಮುಖ್ಯವಾದ ಪಾಠ ಏನು? ದೇಶದ ರಕ್ಷಣೆ ಅಂದ್ರೆ ಅದು ಕೇವಲ ಸೈನಿಕರ ಕೆಲಸವಲ್ಲ. ಅದು ನಮ್ಮ ಸೇನೆ, ವಿಶೇಷ ಪಡೆಗಳು ಮತ್ತು ನಮ್ಮ ನಿಮ್ಮ ಹಾಗೆ ಪ್ರತಿಯೊಬ್ಬ ನಾಗರಿಕರು ಸೇರಿ ಮಾಡೋ ಒಂದು ದೊಡ್ಡ ಕೆಲಸ. ಎಲ್ಲರೂ ಸೇರಿದ್ರೆ ಮಾತ್ರ ನಮ್ಮ ದೇಶ ಸುರಕ್ಷಿತವಾಗಿರಲು ಸಾಧ್ಯ. ಸರಿ, ಈ ಪಾಠವನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ನಾವಿವತ್ತು ಚರ್ಚೆ ಮಾಡಿದ ಎಲ್ಲಾ ಬೇರೆ ಬೇರೆ ಪಡೆಗಳು, ಸೇನೆ, B S F, N C C, Red Cross, ಇವೆಲ್ಲವೂ ಒಟ್ಟಾಗಿ ಕೆಲಸ ಮಾಡೋದ್ರಿಂದ ನಮ್ಮ ದೇಶದ ಒಳಗೆ ಮತ್ತು ಗಡಿಯಲ್ಲಿ ಶಾಂತಿ ಮತ್ತು ಸುರಕ್ಷತೆ ಹೇಗೆ ಸಾಧ್ಯವಾಗತ್ತೆ ಅಂತ ನೀವು ಯೋಚನೆ ಮಾಡಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.